ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಭೀಮ ಕೋರೇಗಾಂವ್ ವಿಜಯೋತ್ಸವನ್ನ ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದ ಬಸ್ ಸ್ಟ್ಯಾಂಡ್ ಸರ್ಕಲ್ನಲ್ಲಿ ಮೇಣದ ಬತ್ತಿಯನ್ನ ಬೆಳಗೋದ್ರ ಮೂಲಕ ಕೊರಟಗೆರೆ ತಾಲೂಕಿನ ದಲಿತ ಮುಖಂಡರೆಲ್ಲ ಸೇರಿ ವಿಜಯೋತ್ಸವ ಆಚರಿಸಿದರು. ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರುಗಳು ಆದ ದಾಡಿ ವೆಂಕಟೇಶ್, ಶಿವರಾಮಣ್ಣ, ದೊಡ್ಡಯ್ಯ, ಗಂಗಣ್ಣ, ಗೋಪಿ, ಕಲಾವಿದರು ಮಂಜುನಾಥ್, ನರಸಿಂಹಮೂರ್ತಿ ಇನ್ನಿತರರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು. ಪೇಶ್ವೆಗಳ ಆಡಳಿತದಲ್ಲಿ ಜಾತಿ, ಅಸ್ಪೃಶ್ಯತೆ, ಮೇಲು ಕೀಳುಗಳ ವಿರುದ್ಧ ಸೆಟೆದು ನಿಂತು ಮಾನವೀಯ ಮೌಲ್ಯವನ್ನ ಪಡೆದುಕೊಳ್ಳಲು ಹಂಬಲಿಸುವ ಮಹಾನ್ ಸೈನಿಕರ ಧೈರ್ಯ, ಸಾಹಸ, ಕೆಚ್ಚೆದೆಯ ಹೋರಾಟ, ಶೋಷಿತರು ಮೇಲ್ಜಾತಿ ಶೋಷಕರ ವಿರುದ್ಧ ಅವರ ಶೋಷಣೆಯ ನಡವಳಿಕೆಯ ವಿರುದ್ಧ ಯುದ್ಧ ಘೋಷಿಸಿದ ನಡೆಸಿ ಗೆಲುವು ಅದು ಭೀಮಾ ತೀರದಲ್ಲಿ ನಡೆಸಿದ್ರಿಂದ ಅದು ಇತಿಹಾಸದಲ್ಲಿ ಭೀಮಾ ಕೋರೇಗಾಂವ್ ಯುದ್ಧ ಎಂದೇ ಪ್ರಸಿದ್ಧವಾಗಿದೆ. ವರದಿ ಹೊನ್ನೇಶ್ ಪಿಕೆ, ಕೊರಟಗೆರೆ.
ನಮ್ಮ ಅಂಬೇಡ್ಕರ ಸ್ವೀಕರಿಸೋ ದಲಿತ ಜನರ ಜೈ ಭೀಮ್ ಜೈಕಾರ, ಸ್ವೀಕರಿಸೋ ದಲಿತ ಜನರ ಜೈ ಭೀಮ್ ಜೈಕಾರ. ಬೆಳಕು ಕೊಡುವ ಜ್ಯೋತಿಯಾಗಿ ಮುಗ್ಧ ಜನಕ್ಕೆ ಮೇಟಿಯಾಗಿ, ಬೆಳಕು ಕೊಡುವ ಜ್ಯೋತಿಯಾಗಿ ಮುಗ್ಧ ಜನಕ್ಕೆ ಮೇಟಿಯಾಗಿ ಭುವಿಗೆ ಬಂದರೋ ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ಜೈ ಭೀಮ್ ಜೈಕಾರ, ಸ್ವೀಕರಿಸೋ ದಲಿತ ಜನರ ಜೈ ಭೀಮ್.
ಬಂಧುಗಳೇ, ಏನ್ ಇವತ್ತಿನ ವಿಚಾರ ಇದೆ, ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಪೇಶ್ವೆರ ವಿರುದ್ಧ ಸಿದ್ದುನಾಕ ಯುದ್ಧ ಮಾಡ್ತಾನೆ. ವಿದ್ಯೆಗಾಗಿ ನಡೆದ ಯುದ್ಧ. ನಮಗೆ ಜನಾಂಗಕ್ಕೆ ಇವತ್ತು ವಿದ್ಯೆ ನಾವೇನಾದ್ರೂ ನಿಂತಿದ್ದೀವಿ ಇಲ್ಲ ಅನ್ನೋದಾದರೆ ಸಿದ್ದುನಾಕನ ಯುದ್ಧ ಅದು ಪೇಶ್ವೆರ ವಿರುದ್ಧ ಇನ್ನೂರ ಎಂಟು ವರ್ಷ ಇವತ್ತಿಗೆ ಸರಿಯಾಗಿ. ಇದು ಇತಿಹಾಸದಲ್ಲಿ ಮುಚ್ಚೋಗಿತ್ತು. ಡಿಸೆಂಬರ್ ಮೂವತ್ತೊಂದು ಯುದ್ಧ ಆರಂಭ ಆಗುತ್ತೆ, ಮತ್ತೆ ಒಂದನೇ ತಾರೀಕು ಮುಗಿಯುತ್ತೆ. ಆ ಒಂದು ನೆನಪಲ್ಲಿ ನಾವು ಸರಳವಾಗಿ ಸಜ್ಜನಿಕೆಯಿಂದ ಕೊರಟಗೆರೆ ತಾಲೂಕಿನ ಎಲ್ಲ ದಲಿತ ಬಂಧುಗಳಿಗೆ ಈ ಒಂದು ವಿಜಯೋತ್ಸವಕ್ಕೆ, ಇದು ನಾವು ಜೀವನದಲ್ಲಿ ಪ್ರತಿ ವರ್ಷ ನೆನಬೇಕಾದಂಥ ದಿನ. ಈ ಒಂದು ವಿಚಾರದಲ್ಲಿ ನಾವಿವತ್ತೆಲ್ಲ ಸೇರ್ಕೊಂಡಿದ್ದೀವಿ. ಏನ್ ನಿನ್ನೆಯಿಂದ ನಮ್ಮೊಟ್ಟಿಗಿದ್ದಂಥ ಎಲ್ಲ ನಾಯಕರಿಗೂ ಅಂಬೇಡ್ಕರ್ ವಾದಿಗಳಿಗೂ ಎಲ್ಲರಿಗೂ ವಂದಿಸ್ತಾ, ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೊರತಂದಂಥ ವಿಜಯೋತ್ಸವದ ಯುದ್ಧವನ್ನ ನಾವು ಆಚರಣೆ ಮಾಡೋಣ ಅಂತೇಳಿ ಕೇಳ್ಕೊಂತ, ದಯಮಾಡಿ ಎಲ್ಲರೂ ಹೂವನ್ನು ಇಟ್ಕೊಂಡಿರಿ. ಒಬ್ರು ದೊಡ್ಡ ಏನೋ ಹೂವು ಹಾಕಿ ಅಲ್ಲಿ ತನಕ ಕ್ಯಾಂಡ್ಲ್ಗಳನ್ನ ಹೊಸ್ಕ ತಾಳ್ಮೆಯಾಗಿ ಒಬ್ಬೊಬ್ಬರೇ ತಂದು ಕ್ಯಾಂಡ್ಲ್ಗಳನ್ನ ಇಲ್ಲಿಡಿ. ಆಮೇಲೆ ಬೇಕಾದ್ರೆ ಮಾತಾಡ್ಕೊಳ್ಳೋಣ. ಯಾರ ಡಾಕ್ಟರ್ ಬಾಬಾ ಸಾಹೇಬ್ಗೆ, ಸಿದ್ದು ನಾಕನಿಗೆ, ಮಹಾಸೇನಾನಿ ಸಿದ್ದು ನಾಕನಿಗೆ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.